ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಸರ್ಕಾರದ ಕಾರ್ಡ್ಗಳನ್ನು ಸಾರ್ವಜನಿಕರು ಮಾಡಿಸಿಕೊಳ್ಳಿ: ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫೀ. ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಸರ್ಕಾರದ ಕಾರ್ಡ್ಗಳನ್ನು ಸಾರ್ವಜನಿಕರು ಮಾಡಿಸಿಕೊಂಡು ಪ್ರಯೋಜನ ಪಡೆದುಕೊಳ್ಳಿ ಎಂದು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮಹಮ್ಮದ್ ರಫೀ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಕೋಲಾರ ನಗರದ ವಾರ್ಡ್ ಸಂಖ್ಯೆ 22ರ ಕುವೆಂಪು ನಗರದ ಫೈಜ್ ಮಸೀದಿ ಬಳಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಮತ್ತು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಕಾರದಲ್ಲಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫೀರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಆಯೋಜಿಸಿದ್ದ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಆರ್ಥಿಕ ಸಾಕ್ಷರತೆ ಅರಿವು ಕಾರ್ಯಕ್ರಮ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣಾ ಶಿಬಿರದಲ್ಲಿ ಸರ್ಕಾರದ ಯೋಜನೆಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಸುಮಾರು 500ಕ್ಕೂ ಹೆಚ್ಚು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು, ಅಸಂಘಟಿತ ಕಾರ್ಮಿಕರ ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿ ಕಾರ್ಡ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಕಾರ್ಡ್, ಪ್ರಧಾನಮಂತ್ರಿ ಜನ್ಧನ್ ಖಾತೆ, ಕೆನರಾ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಖಾತೆಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ರಫಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಡವರಿಗಾಗಿ ಅನೇಕ ಸೌಲಭ್ಯಗಳನ್ನು ಒದಗಿಸಿದ್ದು, ಶಾಸಕರಾದ ಕೊತ್ತೂರು ಮಂಜುನಾಥ್, ಎಂಎಲ್ಸಿಗಳಾದ ನಜೀರ್ ಅಹ್ಮದ್ ಹಾಗೂ ಅನಿಲ್ ಕುಮಾರ್ ರವರುಗಳ ಸಲಹೆ ಮೇರೆಗೆ ತಾವು ನಮ್ಮ ವಾರ್ಡ್ಗೆ ಜನತೆಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಶಿಬಿರ ಆಯೋಜಿಸಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಕೋರಿದರು. ಸೈಬರ್ ಸೆಂಟರ್ಗಳಲ್ಲಿ ಕನಿಷ್ಠ 500 ರೂಪಾಯಿಗಳು ಖರ್ಚು ಆಗಲಿದ್ದು, ಶಿಬಿರಗಳಲ್ಲಿ ಉಚಿತವಾಗಿ ಮಾಡಿಕೊಡುವುದರಿಂದ ಜನತೆ ಶಿಬಿರಗಳ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ಸ್ಥಳೀಯ ಮುಖಂಡರುಗಳಾದ ಕಯೂಂ ಪಾಷಾ, ಅಮೀರ್ ಜಾನ್, ನದೀಂ, ಪ್ಯಾರೂಸ್ ಸೈಯದ್, ಹಾಲಿನ ಡೈರಿ ಕೃಷ್ಣಪ್ಪ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಿಬ್ಬಂದಿ ಹಾಜರಿದ್ದರು.
ನಮಸ್ಕಾರ. ಏನ್ ಇವತ್ತಿನ ದಿವಸ ವಾರ್ಡ್ ನಂಬರ್ 22ರಲ್ಲಿ ಕುವೆಂಪು ನಗರದಲ್ಲಿ ಫೈಜ್ ಮಸ್ಜಿದ್ ಮುಂದ್ಗಡೆ ಈ ಕ್ಯಾಂಪ್ ಇಕ್ಕಿಸಿದ್ದೀವಿ ನಾನು. ಇದರಲ್ಲಿ Ayushman Bharat card, e Shram card, bank accounts, identity card ಇದೆಲ್ಲ ನಮ್ಮ ಕ್ಯಾಂಪ್ ಮುಖಾಂತರ ನಾವು ಮಾಡ್ಕೊಡ್ತಾ ಇದ್ರಿ. ಜನಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಾವು ಈ ಕ್ಯಾಂಪ್ ಇಕ್ಕಿದ್ದೀರಿ. ಈ ಕಾರ್ಡ್ ಏನಾದ್ರು ಈಚೆಗಡೆ ನೀವು ಮಾಡ್ಕೊಂಡ್ಬೇಕಾಗಿದ್ರೆ 400ರಿಂದ 500 ರೂಪಾಯಿ ನಿಮ್ಗೆ ಖರ್ಚು ಬರ್ತದೆ ಕಡಿಮೆ ಅಂದ್ರನು. ಅದು ಇಲ್ಲಿ ಮಾಡಿದ್ರೆ 1 ರೂಪಾಯಿ ಯಾರಿಗೂ ನೀವು ಕೊಡಂಗಿಲ್ಲ, ಫ್ರೀ. ಇದು ನನ್ನ ಸ್ವಂತ ದುಡ್ಡಿನಲ್ಲಿ ಕ್ಯಾಂಪ್ ಇಕ್ಸಿರೋದು. ಇದರಲ್ಲಿ ಯಾರು 1 ರೂಪಾಯಿ ಕೊಡೋ ಇಷ್ಟಿಲ್ಲ. ನೀವು ಬಂದು ಈ ಕ್ಯಾಂಪ್ ನಲ್ಲಿ ಏನೇನು ಅನುಕೂಲ ನಿಮ್ಗೆ ಮಾಡ್ಕೊಡ್ಬೇಕು ಇಲ್ಲಿ ಮಾಡ್ಕೊಡ್ತಾರೆ. ಎಲ್ಲ ನಮ್ಮ ವಾರ್ಡ್ ಜನತೆಗೆ, ಅಕ್ಕಪಕ್ಕ ಇರೋ ಜನಗೂ ಅವ್ರಿಗೂ ಏನು ತೊಂದರೆ ಇಲ್ಲ, ಅವರು ಬಂದು ಮಾಡ್ಕೊಂಡು ಹೋಗ್ಬೋದು, ನಿಮ್ಗೂ ಏನು ತೊಂದರೆ ಇಲ್ಲ. ಬೇರೆ ವಾರ್ಡ್ಗಳಿಂದಾನು ಬಂದು ಮಾಡ್ಕೋಬಹುದು. ಇಕ್ಕಿರೋದೇ ಜನ ಅನುಕೂಲ ಆಗಿ ಯಾರನ್ನ ಬಂದು ಲಾಭ ತಗೋಬಹುದು. ಇದ್ರಲ್ಲಿ 5 ಗಂಟೆವರೆಗೂ ಇರ್ತಾರೆ. ನೀವು ಬಂದು ಯಾರನ್ನ ಬಂದು ನೀವು ಮಾಡ್ಕೋಬಹುದು.